ಹಾಯ್ ಹೆಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನ್ ನಿಮ್ ರಮೇಶ್ ಸರ್. ಸ್ನೇಹಿತರ, ಬಹಳ ಅದ್ದೂರಿಯಾಗಿರ್ತಕ್ಕಂಥ ವಿಚಾರ ನಿಮ್ ಮುಂದೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀನಿ. ಭಾರತನೇ ತುಂಬಾ ಖುಷಿ ಪಡುವಂತ ವಿಚಾರ. ಅದರಲ್ಲೂ ಛತ್ರಪತಿ ಶಿವಾಜಿ ಮಹಾರಾಜ್ ವಿಚಾರಕ್ಕೆ ಬಂದ್ರೆ ಈ ಭಾರತ ಮತ್ತೊಮ್ಮೆ ಸ್ವರಾಜ್ಯದ ಕನಸನ್ನ ತನ್ನ ಕಣ್ಣೆದುರಿಗೆ ತೆಗೆದುಕೊಳ್ಳುವಂತ ಅದ್ಭುತವಾದ ಶಕ್ತಿ ಅಂದ್ರೆ ಅದು ಶಿವಾಜಿ ಮಹಾರಾಜ್. ಹಂಗಾಗಿ ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ನಿರ್ಮಾಣಗೊಂಡಂತ ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳು ಭಾರತದ ನಲವತ್ನಾಲ್ಕನೇ ಪ್ರಶಸ್ತಿಯಾಗಿ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಗಿದೆ. ಸ್ನೇಹಿತರ, ಇಂಥ ಅದ್ಭುತವಾದ ವಿಚಾರಗಳನ್ನ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂತ ಎಂ ಸಿ ಕ್ಯೂಸ್ ಇಂದ ಹಿಡಿದು ಎಲ್ಲದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಹಾಗಾಗಿ ಕಾಣ್ತಾ ಇರುವಂತ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಮೊಬೈಲ್ ಅಲ್ಲಿ ಸೇವ್ ಮಾಡ್ಕೊಳ್ಳಿ. ಆನಂತರ ಈ ಚಾನಲ್ಗೆ ಒಂದಿಷ್ಟು ಧನ ಸಹಾಯವನ್ನ ನೀವು ಮಾಡ್ಬೋದು. ಚಾನೆಲ್ ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡುವಂತ ಉದ್ದೇಶ ಇದೆ. ಕಾಣ್ತಾ ಇರೋ ಗೂಗಲ್ ಪೇ ನಂಬರ್ ಇದೆ, double nine double zero five double nine one eight six. ಇದು ನಮ್ಮ ಗೂಗಲ್ ಪೇ ನಂಬರ್. ಇದಕ್ಕೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಇದನ್ನ ಮಾಹಿತಿಗಳನ್ನ ಪಡಿಬಹುದು. ಸೊ ಯಾವುದೇ ವಿಚಾರಗಳಿದ್ರೆ ಇದೇ ನಂಬರ್ನ ವಾಟ್ಸಪ್ ಅಲ್ಲಿ ನೀವು ನಿಮ್ಮ ಆ ಪ್ರಶ್ನೆಯನ್ನ ಅಥವಾ ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರೆ ನಾನು ಕೂಡ ಅದ್ರ ಬಗ್ಗೆ ನಿಮ್ಗೆ ವಿಶ್ಲೇಷಣೆ ಕೊಡ್ಬೋದು. ಬನ್ನಿ ಹೋಗೋಣ. ಇವತ್ತಿನ ನಮ್ಮ ಇಂಪಾರ್ಟೆಂಟ್ ಟಾಪಿಕ್ ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆ ಆಗಿದೆ. ನೋಡಿ, ಹೀಗೊಂದು ವಿಚಾರದ ಮೇಲೆ ನಿಮ್ಗೆ ಏನಾದರೂ ಪ್ರಶ್ನೆ ಬಂದ್ರೆ Maratha forts of UNESCO World Heritage twenty twenty five ನಲ್ಲಿ ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳನ್ನ ಸೇರಿಸಿದ ನಂತರ ಪ್ರಸ್ತುತ ಈಗ ಎರಡ್ ಸಾವಿರದ ಇಪ್ಪತ್ತೈದು ಈ ಜುಲೈಗೆ ಒಟ್ಟು ಎಷ್ಟು ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳು ಭಾರತದಲ್ಲಿದೆ ಅಂತ ನಿಮ್ಗೆ ಏನಾದ್ರು ಕೇಳಿದ್ರೆ ಅದಕ್ಕೆ ಉತ್ತರ ನಲವತ್ನಾಲ್ಕು ವಿಶ್ವ ಪರಂಪರೆ ತಾಣಗಳ ಲಿಸ್ಟ್ ಅಲ್ಲಿ ಭಾರತ ಇದೆ ಅಂತ. ಅದೇ ಪ್ರಶ್ನೆನ ಭಾರತ ಈಗ ವಿಶ್ವ ಪರಂಪರೆಯ ತಾಣಗಳ ಸಂಖ್ಯೆಯಲ್ಲಿ ಜಾಗತಿಕವಾಗಿ ಎಷ್ಟನೇ ರ್ಯಾಂಕ್ ಅಲ್ಲಿ ಇದೆ ಅಂತ ಕೇಳಿದ್ರೆ ವರ್ಲ್ಡ್ ಅಲ್ಲಿ ನಾವು ಆರನೇ ರ್ಯಾಂಕ್ ಅಲ್ಲಿ ಇದೀವಿ. ಯುನೆಸ್ಕೋ ವಿಶ್ವ ಪರಂಪರೆ ತಾಣಗಳ ಪಟ್ಟಿ ನೋಡ್ತಾ ಹೋದ್ರೆ ನಾವು ಅತಿ ಹೆಚ್ಚು ಪ್ರಶಸ್ತಿಗಳು ಅಂದ್ರೆ ನಲವತ್ನಾಲ್ಕು ಪ್ರಶಸ್ತಿಗಳನ್ನು ಗೆದ್ದಿರೋದ್ರಿಂದ ಭಾರತ ಆರನೇ ರ್ಯಾಂಕ್ ಅಲ್ಲಿ ಇದೆ ಅಂತ ಕೂಡ ನೀವು ಅದನ್ನ ಹೇಳ್ಬೋದು. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಭಾರತದಲ್ಲಿ ಯುನೆಸ್ಕೋ ಮಾನ್ಯತೆಯನ್ನ ಪಡೆದಂತ ಹೆಚ್ಚಿನ ಮರಾಠ ಕೋಟೆಗಳು ಯಾವ ರಾಜ್ಯದಲ್ಲಿದ್ದಾವೆ ಅಂತ ನಿಮ್ಗೆ ಏನಾದ್ರು ಕೇಳಿದ್ರೆ ಹೆಚ್ಚಿನ ಮರಾಠ ಕೋಟೆಗಳೆಲ್ಲ ಬರೋದು ಮಹಾರಾಷ್ಟ್ರದಲ್ಲೇ ಅತಿ ಹೆಚ್ಚು ಇದ್ದಾವೆ. ಇದು ಕೂಡ ನಿಮ್ಗೆ ಗೊತ್ತಿರ್ಲಿ. ಈ ತರದ ಅನೇಕ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗಳನ್ನ ನೀವು ನೋಡ್ತಾ ಹೋದ್ರೆ ಅಜಂತಾ ಕೇವ್ಸ್ ಇರ್ಬೋದು, ಹಾಗೆ ಹಂಪಿ ಇರ್ಬೋದು, ಹುಮಾಯೂನ್ ಸ್ಟಾಮ್ಗಳು, ಸನ್ ಟೆಂಪಲ್ ಕೋನಾರ್ಕ್ ಇರ್ಬೋದು, ಆಮೇಲೆ Manas wild life sanctuary, Fatehpur Sikri, ಈ ತರದ ಅನೇಕ ಲಿಸ್ಟ್ ನಿಮ್ಗೆ ಬರ್ತಾ ಬರುತ್ತೆ. ಈ ವಿಚಾರಗಳನ್ನ ಕೊಡೋರು ಯಾರು ಅಂತ ನಿಮ್ಗೆ ಪ್ರಶ್ನೆ ಮಾಡಿದ್ರೆ ನೋಡಿ, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಇದನ್ನ ಕೊಡುತ್ತೆ. ಯಾವಾಗ ಈ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅನ್ನ ನಮ್ಮಲ್ಲಿ ಓಪನ್ ಮಾಡಲಾಯ್ತು ಅಂತಂದ್ರೆ United Nations Educational Scientific and Cultural Organisations UNESCO ಅಂತ ಕೂಡ ಇದನ್ನ ಹೇಳ್ಬೋದು. ಇದರ ಹೆಡ್ ಕ್ವಾರ್ಟರ್ ಪ್ಯಾರಿಸ್ ಅಲ್ಲಿ ಇದೆ, ನೆನ್ಪಿಟ್ಕೊಳ್ಳಿ. ಇದೇನ್ ಮಾಡುತ್ತೆ ಅಂದ್ರೆ to preserve the sites of cultural, historical and natural significance ಅನ್ನುವಂತ ಹೆಸರಿನಲ್ಲಿ ಮೂರು ರೀತಿಯ ಪ್ರಶಸ್ತಿಗಳನ್ನ ಇದು ಕೊಡುತ್ತೆ. ಒಂದು ಕಲ್ಚರಲ್ ಆಗಿ ಕೊಡುತ್ತೆ, ಅದರಲ್ಲಿ ಮಾನ್ಯುಮೆಂಟ್ಸ್ ಗಳಿರ್ಬೋದು, ಟೆಂಪಲ್ಸ್ ಗಳಿರ್ಬೋದು, ಫೋರ್ಟ್ಸ್ ಗಳಿರ್ಬೋದು ಕೊಡುತ್ತೆ. ಇನ್ನು ನ್ಯಾಚುರಲ್ ಸೈಟ್ಸ್ ಗಳಾಗಿ ನ್ಯಾಚುರಲ್ ಪಾರ್ಕ್ಸ್ ಗಳು ಮತ್ತೆ ವೈಲ್ಡ್ ಲೈಫ್ ಸೆಂಚುರೀಸ್ ಗಳ ಬಗ್ಗೆನೂ ಕೂಡ ಕೊಡುತ್ತೆ. ಕೆಲವೊಮ್ಮೆ ಮಿಕ್ಸ್ಡ್ ಪ್ರಶಸ್ತಿಗಳನ್ನ ಕೊಡುತ್ತೆ. ಇದರಲ್ಲಿ ಬೋತ್ ಕಲ್ಚರಲ್ ಮತ್ತೆ ನ್ಯಾಚುರಲ್ ಸಿಗ್ನಿಫಿಕೆನ್ಸ್ ಕೂಡ ಇರುತ್ತೆ. ಈ ರೀತಿ ಮೂರು ಮಾದರಿಗಳಲ್ಲಿ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ನಮ್ಮಲ್ಲಿ ಘೋಷಣೆ ಆಗ್ತಾ ಇರುತ್ತೆ, ಅದನ್ನ ಕೂಡ ಕೊಡ್ತಾ ಇರುತ್ತೆ. ಭಾರತದಲ್ಲಿ ನೀವು ವರ್ಲ್ಡ್ ಹೆರಿಟೇಜ್ ಸೈಟ್ ಗಳ ಲಿಸ್ಟೇ ನೋಡ್ಬೇಕು ಅಂತಂದ್ರೆ ನೋಡಿ, ನಿಮ್ಗೊಂದು ಸಿಂಪಲ್ ಆಗಿರ್ತಕ್ಕಂತ ಒಂದು ಮ್ಯಾಪ್ ಮುಖಾಂತರ ನಿಮ್ಗೆಲ್ಲಾ ಸೈಟ್ಗಳು ಆಯಾ ರಾಜ್ಯಕ್ಕೆ ಸಂಬಂಧಪಟ್ಟಂತ ಸೈಟ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಅದರಲ್ಲಿ ನಿಮ್ಗೆ ನಾರ್ತ್ ಇಂಡಿಯಾದಲ್ಲಿ ಬರ್ತಕ್ಕಂತ ಸೈಟ್ಗಳಿದೆ, ಹಾಗೇನೆ ಸೌತ್ ಇಂಡಿಯಾದಲ್ಲಿ ಬರ್ತಕ್ಕಂತ ಸೈಟ್ಗಳಿದೆ. ಅದರಲ್ಲಿ ನೀವು ಇಲ್ಲಿ ಕರ್ನಾಟಕವನ್ನ ಗುರುತಿಸಬಹುದು. ಕರ್ನಾಟಕದಲ್ಲಿ ನಮ್ಗೆ ಮೂರು ರೀತಿಯ ಮಾನ್ಯುಮೆಂಟ್ಸ್ ಗಳಿಗೆ ಕೊಡಲಾಗಿದೆ. Group of monuments of Pattadakal, group of monuments of Hampi and sacred enamels of the Hoysalas, ಮೂರಕ್ಕೂ ಕೂಡ. ಅದರಲ್ಲಿ ನಮ್ಗೆ ನ್ಯಾಚುರಲ್ ಸೈಟ್ ಆಗಿ ವೆಸ್ಟರ್ನ್ ಘಾಟ್ಸ್, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ, ತಮಿಳುನಾಡು ಒಳಗೊಂಡಂತೆ ವೆಸ್ಟರ್ನ್ ಘಾಟ್ಸ್ಗೂ ಕೂಡ ಕೊಟ್ಟಿದೆ. ಹೀಗಾಗಿ ಎರಡು ವಿಭಾಗದಲ್ಲಿ ಒಟ್ಟು ನಾಲ್ಕು ಪ್ರಶಸ್ತಿಗಳನ್ನ ಕರ್ನಾಟಕ ಗೆದ್ದಿದೆ. ಅದರಲ್ಲಿ ಹೈಯೆಸ್ಟ್ ನೀವು ನೋಡ್ತಾ ಹೋದ್ರೆ ಮಹಾರಾಷ್ಟ್ರ ಆರು ಪ್ರಶಸ್ತಿಗಳನ್ನ, ಐದು ಪ್ರಶಸ್ತಿಗಳನ್ನು ಕೂಡ ಗೆದ್ದಿದೆ. ಅಜಂತ ಕೇವ್ಸು, ಎಲ್ಲೋರಾ ಕೇವ್ಸು, ಎಲಿಫೆಂಟಾ ಕೇವ್ಸು, ಆಮೇಲೆ Victorian Gothic and art and enamels of Mumbai ಇರ್ಬೋದು, ಛತ್ರಪತಿ ಶಿವಾಜಿ ಟರ್ಮಿನಲ್ಸ್, ಇವೆಲ್ಲ ಕೂಡ ಅದ್ರ ಜೊತೆಗೆ ಇನ್ನೊಂದು ಸೇರ್ಕೊಳ್ತು. ಹಾಗಾಗಿ ಆರು ಪ್ರಶಸ್ತಿಗಳೊಂದಿಗೆ ಮಹಾರಾಷ್ಟ್ರ ಟಾಪ್ ರ್ಯಾಂಕಿಂಗ್ ಅಲ್ಲಿ ಬರುತ್ತೆ. ಹಂಗಾಗಿ ಭಾರತದ ನಲವತ್ನಾಲ್ಕನೇ ಪ್ರಶಸ್ತಿ ಭಾಗವಾಗಿ ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಂತ ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳನ್ನ ನೋಡ್ತಾ ಹೋದ್ರೆ ಹದಿನೇಳು ಮತ್ತೆ ಹತ್ತೊಂಬತ್ತನೇ ಶತಮಾನದವರೆಗೂ ಕೂಡ ವ್ಯಾಪಿಸಿರ್ತಕ್ಕಂತ ಅನೇಕ ಕೋಟೆಗಳನ್ನ ಇದರಲ್ಲಿ ಸೇರ್ತಾ, ಅದರಲ್ಲಿ ಹನ್ನೆರಡು ಕೋಟೆಗಳು ಈ ಅಸಾಧಾರಣ ಜಾಲ ಮರಾಠ ಸಾಮ್ರಾಜ್ಯದ ಕಾರ್ಯತಂತ್ರ, ಮಿಲಿಟರಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಚಾರಗಳನ್ನು ಕೂಡ ಇದು ನಮ್ಗೆ ಪ್ರದರ್ಶನ ಮಾಡಿದೆ. ಫ್ರಾನ್ಸ್ ನಲ್ಲಿ, ಅದರಲ್ಲೂ ಪ್ಯಾರಿಸ್ ನಲ್ಲಿ ನಡೆದಂತಹ ನಲವತ್ತೇಳನೇ ಅಧಿವೇಶನದಲ್ಲಿ ಈ ಘೋಷಣೆಯನ್ನ ಮಾಡಲಾಗಿದೆ. ಹಂಗಾಗಿ ಭಾರತದ ಮಲ ಮರಾಠ ಮಿಲಿಟರಿ ಭೂದೃಶ್ಯಗಳನ್ನ ನೋಡ್ತಾ ಹೋದ್ರೆ ಒಂದಕ್ಕೊಂದು ಬಹಳ ಅದ್ಭುತವಾಗಿರ್ತಕ್ಕಂತ ವಿಚಾರಗಳನ್ನ ನಾವು ಇದರಲ್ಲಿ ಹೇಳ್ತಾ ಹೋಗ್ಬೋದು. ಅದರಲ್ಲಿ ಇಂಪಾರ್ಟೆನ್ಸ್ ಆಗಿ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಬಹಳ ಮುಖ್ಯವಾದಂತ ವಿಚಾರಗಳು ನಮ್ ಕಣ್ಣೆದುರಿಗೆ ಬರ್ತವೆ. ಅದರಲ್ಲಿ ನಲವತ್ನಾಲ್ಕನೇ ಪ್ರಶಸ್ತಿ ಆಗಿರೋದ್ರಿಂದ ಇದು ಬಹಳ ವೈವಿಧ್ಯಮಯ ವಾಸ್ತುಶಿಲ್ಪದ ಪ್ರತಿಭೆ, ಪ್ರಾದೇಶಿಕ ಗುರುತು ಮತ್ತು ಐತಿಹಾಸಿಕ ನಿರಂತರತೆಯನ್ನ ಇದು ನಮ್ಗೆ ತೋರಿಸ್ತಾ ಇದೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಪುರಸ್ಕಾರ ಭಾರತಕ್ಕೆ ಸಂದಿದೆ ಅಂತ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ಹೆಸರು ನಮ್ಗೆ ಬರ್ತಾ ಇದೆ. ಈ ಜಾಗತಿಕ ಮನ್ನಣೆಯನ್ನ ವಿಶ್ವವೇದಿಕೆಯಲ್ಲಿ ಭಾರತದ ಪರಂಪರೆಯನ್ನ ಎತ್ತಿ ತೋರಿಸುವಂತಹ ನವಭಾರತದ ನಿರಂತರ ಪ್ರಯತ್ನಕ್ಕೊಂದು ಸಾಕ್ಷಿ ಅಂತ ಕೂಡ ನಮ್ಮಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೀತಿದೆ. ಜೊತೆಗೆ ಈ ಐತಿಹಾಸಿಕ ಸಂಪತ್ತನ್ನ ಸಂರಕ್ಷಿಸುವಲ್ಲಿ ಭಾರತದ ಪುರಾತತ್ವ ಸಮೀಕ್ಷೆ ಏನಿದೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ, ನಿಮಗೆ ಗೊತ್ತಿದೆ, ಆ ನಮ್ಗೆ ಸಾವಿರದ ಒಂಬೈನೂರ ನಾಲ್ಕು ಮತ್ತೆ ಐದರಲ್ಲಿ ಬ್ರಿಟಿಷ್ ಸರ್ಕಾರ ಭಾರತದಲ್ಲಿ ಜಾರಿಯಲ್ಲಿದ್ದಾಗ ಬಹಳ ಒಂದು ಒತ್ತಾಸೆಯ ಮೇಲೆ ಭಾರತದ ನಾಗರಿಕತೆ ವಿಚಾರಗಳನ್ನ ಮುನ್ನೆಲೆಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಆರಂಭಗೊಂಡಂತಹ ಒಂದು ವಿಚಾರ ಇದು. ನಮ್ಮಲ್ಲಿ ಆ ಕಾರಣಕ್ಕೆ ಸಾವಿರದ ಒಂಬೈನೂರ ನಾಲ್ಕು ಐದರಲ್ಲಿ ಇದಕ್ಕೆ ಮಹತ್ವದ ಒಂದು ವಿಚಾರಗಳು ಸಿಕ್ತು. ವಿಲಿಯಂ ಜೋನ್ಸ್ ನಂತರು, ಕನ್ನಿಂಗ್ ಹ್ಯಾಮ್ ನಂತರು ಬಹಳ ದೊಡ್ಡ ಪ್ರಯತ್ನ ಇಲ್ಲಿ ಮಾಡಿದ್ರು. ಕಳೆದ ವರ್ಷ ನೀವು ನೋಡ್ಬೋದು, ನವದೆಹಲಿಯಲ್ಲಿ ನಡೆದಂತಹ ವಿಶ್ವ ಪರಂಪರೆ ಸಮಿತಿ ನಲವತ್ತಾರನೇ ಅಧಿವೇಶನದಲ್ಲಿ ನಲವತ್ತ್ ಮೂರನೇ ಪ್ರಶಸ್ತಿಯಾಗಿ ಅಸ್ಸಾಂನ ಚರೈಡಿಯೋದ ಮೊಯ್ದಂಗಳನ್ನ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿತ್ತು. ಅದು ಫಾರ್ಟಿ ತ್ರೀ ನಲವತ್ತ್ ಮೂರನೇ ಪ್ರಶಸ್ತಿಯಾಗಿತ್ತು. ಹಂಗಾಗಿ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಂಪರೆ ಸಮಿತಿ ಪರಿಗಣನೆಗೆ ಈ ಸಾರಿ ಕಳಿಸಲಾಗಿತ್ತು. ಅನೇಕ ಆ ಪ್ರದೇಶಗಳನ್ನ ಇವತ್ತು ಹಲವಾರು ತಾಂತ್ರಿಕ ಸಭೆಗಳು ಸ್ಥಳಗಳನ್ನ ಪರಿಶೀಲಿಸಿದ ನಂತರ I C O M O S ನ ಮಿಷನ್ ಭೇಟಿಯನ್ನು ಕೊಟ್ಟಿತ್ತು. ಕಠಿಣ ಹದಿನೆಂಟು ತಿಂಗಳುಗಳ ಸುದೀರ್ಘ ಪ್ರಕ್ರಿಯೆ ನಡೆದ ನಂತರ ಜುಲೈ ಹನ್ನೊಂದರಂದು ಪ್ಯಾರಿಸ್ನ ಯುನೆಸ್ಕೋ ಪ್ರಧಾನ ಕಚೇರಿಯಲ್ಲಿ ಈ ವಿಶ್ವ ಪರಂಪರೆ ಸಮಿತಿಯ ಸದಸ್ಯರು ಈ ಐತಿಹಾಸಿಕ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ನಾವಿಲ್ಲಿ ಇಂಪಾರ್ಟೆಂಟ್ ಆಗಿ ನೋಡಬಹುದಾದಂತ ವಿಚಾರ ಏನಪ್ಪಾ ಅಂತಂದ್ರೆ, ಮಹಾರಾಷ್ಟ್ರ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಡಿಕೊಂಡಿರ್ತಕ್ಕಂತಹ ಕೆಲವು ಆಯ್ದ ತಾಣಗಳನ್ನ ಇಲ್ಲಿ ಹೇಳಿದ್ದಾರೆ. ಮಹಾರಾಷ್ಟ್ರದ ಸಲ್ದೇರು, ಶಿವನೇರಿ, ಲೋಹಗಢ, ಖಂಡೇರಿ, ರಾಯ್ಗಢ, ರಾಜ್ಗಢ, ಪ್ರತಾಪ್ಗಢ, ಸುವರ್ಣದುರ್ಗ, ಪನ್ಹಾಲ, ವಿಜಯದುರ್ಗ, ಸಿಂಧುದುರ್ಗ ಇವುಗಳ ಜೊತೆಗೆ ತಮಿಳುನಾಡಲ್ಲಿ ಬರುವಂತಹ ಗಿಂಜಿ ಅಥವಾ ಜಿಂಜಿ ಕೋಟೆ ಅಂತ ಕೂಡ ಕರಿತೀವಿ. ಈ ಜಿಂಜಿ ಕೋಟೆಯನ್ನ ಕೂಡ ಇದರಲ್ಲಿ ಸೇರ್ಪಡೆ ಮಾಡಲಾಗಿದೆ. ಶಿವನೇರಿ ಕೋಟೆ ಇರ್ಬೋದು, ಲೋಹಗಢ, ರಾಯ್ಗಢ, ಸವರ್ಣದುರ್ಗ, ಪನ್ಹಾಲ ಕೋಟೆ, ವಿಜಯದುರ್ಗ, ಸಿಂಧುದುರ್ಗ ಮತ್ತೆ ಗಿಂಗಿ ಕೋಟೆಗಳನ್ನ ಭಾರತೀಯ ಪುರಾತತ್ವ ಸಮೀಕ್ಷೆ ಅಡಿಯಲ್ಲಿ ಇವುಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಆದ್ರೆ ಸಲ್ಹೇರ್ ಕೋಟೆ, ರಾಜ್ಗಢ, ಖಂಡೇರಿ ಕೋಟೆ ಮತ್ತು ಪ್ರತಾಪ್ಗಢವನ್ನ ಮಹಾರಾಷ್ಟ್ರ ಸರ್ಕಾರದ ಪುರಾತತ್ವ ಮತ್ತು ವಸ್ತು ಸಂಗ್ರಹಾಲಯಗಳ ನಿರ್ದೇಶನಾಲಯ ಇದನ್ನ ರಕ್ಷಣೆ ಮಾಡ್ತಾ ಇದೆ. ಹಂಗಾಗಿ ಈ ಮರಾಠ ಭೂದೃಶ್ಯಗಳನ್ನು ನೋಡುವಾಗ ಸಿಂಧುದುರ್ಗ ಕೋಟೆ ನಿಮ್ಮ ಕಣ್ಣೆದುರಿಗೆ ಬರ್ಬೇಕು ಸ್ನೇಹಿತರ. ಯಾಕೆಂದ್ರೆ ಪೋರ್ಚುಗೀಸರನ್ನ ಮತ್ತೆ ಸಿದ್ಧಿಗಳನ್ನ ಸೋಲಿಸಿ ಬಹಳ ದೊಡ್ಡ ವಿಜಯದ ನೆನಪನ್ನ ತಂದಂತಹ ಒಂದು ಅದ್ಭುತವಾದ ವಿಜಯ ಇದು.
ಹಂಗಾಗಿ ಸಿಂಧುದುರ್ಗ ಕೋಟೆ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಇನ್ನು ಶಿವಾಜಿಯ ಪಟ್ಟಾಭಿಷೇಕವಾದಂತ ರಾಯ್ಗಢ ಕೋಟೆ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ದೃಶ್ಯ. ರಾಯ್ಗಢ ಅಂದ ತಕ್ಷಣ ನಿಮ್ಗೆ ಗೊತ್ತಾಗ್ಬೇಕು, ಮರಾಠ ಸಾಮ್ರಾಜ್ಯದ ಎಲ್ಲ ತಾಂತ್ರಿಕ ವಿಚಾರಗಳು ಕೂಡ ನಿರ್ಧಾರ ತೆಗೆದುಕೊಂಡಿದ್ದು ಬಹುದೊಡ್ಡವಾದಂತ ಸಾಮ್ರಾಜ್ಯವನ್ನ ಕಟ್ಟಿದಂತ ಕೋಟೆ ಇದು ರಾಯ್ಗಢ ಕೋಟೆ ಕೂಡ. ಹಂಗೇನೆ ನಮ್ಗೆ ಆ ಸಿಂಹಗಡ ಕೋಟೆ ಬಂದಾಗೂ ಕೂಡ ನೆನಪಾಗತ್ತೆ, ಕೊಂಡಾಣ ದುರ್ಗದ ಮುಂದಿನ ಹೋರಾಟದಲ್ಲಿ ಸಿಂಹಗಡ ತಾನಾಜಿ ಮಾಲ್ಸೂರೆಯನ್ನ ಮರೆಯುವಂತೆ ಇಲ್ಲ. ಈ ಮರಾಠ ಸಾಮ್ರಾಜ್ಯದಲ್ಲಿ ಶಿವಾಜಿಯ ಅತ್ಯುನ್ನತ ದೊಡ್ಡ ಸಕ್ಸಸ್ ಅನ್ನ ತಂದುಕೊಟ್ಟಂತ ಮತ್ತು ಮೊಘಲರನ್ನ ಬಡಿದು ಮೂಲೆಗೆ ಹಾಕಿದಂತಹ ಒಂದು ದೊಡ್ಡ ಕೋಟೆ ಇದು ಸಿಂಹಗಡ. ಬಹಳ ಕಷ್ಟಪರವಾಗಿ ಇದನ್ನ ಮಾಡಿದಂಥದ್ದು. ತಾನಾಜಿ ಮಾಲ್ಸೂರೆಯನ್ನ ಇಲ್ಲಿ ಮರೆಯೋ ಹಾಗಿಲ್ಲ. ಹಂಗೇನೆ ತಮಿಳುನಾಡಲ್ಲಿ ಬರ್ತಕ್ಕಂಥ ಜಿಂಜಿ ಕೋಟೆ ಕೂಡ ಅಷ್ಟೇ, ಬಹಳ ಅದ್ಭುತವಾಗಿ ನಿರ್ಮಾಣಗೊಂಡಂತ ಜಿಂಜಿ ಕೋಟೆ. ದಕ್ಷಿಣ ಭಾರತದಲ್ಲಿ ಈ ಕಡೆ ಕರ್ನಾಟಕದ ಬೆಂಗಳೂರುವರೆಗೂ ಕೂಡ ಶಿವಾಜಿಯ ಸಹೋದರ ಏಕೋಜಿ ನಿಯಂತ್ರಣ ಮಾಡ್ತಾ ಇದ್ದಂತ ಕೋಟೆ ಇದು ಜಿಂಜಿ ಕೋಟೆ. ಇದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಹಂಗಾಗಿ ಆ ಸಲಹೇರು, ಶಿವನೇರಿ, ರಾಯ್ಗಢ, ರಾಜ್ಗಢ ಮತ್ತೆ ಗಿಂಗಿಗಳು ಗುಡ್ಡಗಾಡು ಪ್ರದೇಶದಲ್ಲಿ ನೆಲೆಸಿದ್ರೆ ಅವುಗಳನ್ನ ಬೆಟ್ಟದ ಕೋಟೆಗಳು ಅಂತ ಕೂಡ ಕರೀತಾರೆ. ಹಾಗೇನೆ ದಟ್ಟವಾದ ಕಾಡಿನೊಳಗೆ ನೆಲೆಗೊಂಡಿರ್ತಕ್ಕಂತಹ ಪ್ರತಾಪಗಡವನ್ನ ಬೆಟ್ಟ ಅರಣ್ಯ ಕೋಟೆ ಅಂತ ವರ್ಗೀಕರಣ ಮಾಡ್ತಾರೆ. ಇನ್ನು ಪ್ರಸ್ಥಭೂಮಿ ಬೆಟ್ಟದ ಮೇಲಿರುವ ಪನ್ಹಾಲ ಕೋಟೆ ಏನಿದೆ ಇದನ್ನ ಬೆಟ್ಟ ಪ್ರಸ್ಥಭೂಮಿ ಕೋಟೆ ಅಂತ ಹೇಳ್ತಾರೆ. ಇನ್ನು ಕರಾವಳಿ ಉದ್ದಕ್ಕೂ ಕೂಡ ನಿರ್ಮಾಣಗೊಂಡಿರ್ತಕ್ಕಂತಹ ಸವರ್ಣದುರ್ಗ, ವಿಜಯದುರ್ಗ ಕೋಟೆಗಳು ಏನಿದ್ದಾವೆ, ಈ ಕೋಟೆಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ಕೋಟೆಗಳಾಗಿ ನಮ್ಗೆ ಕಂಡು ಬರ್ತವೆ. ಇವುಗಳನ್ನ ಕರಾವಳಿ ಕೋಟೆಗಳು ಅಂತನೂ ಕೂಡ ಕರೀತಾರೆ. ಹಂಗಾಗಿ ಖಂಡೇರಿ, ಸುವರ್ಣದುರ್ಗ, ಸಿಂಧುದುರ್ಗವನ್ನ ದ್ವೀಪ ಕೋಟೆಗಳು ಅಂತ ಕರೀತಕ್ಕಂಥದ್ದು ನಮ್ ಕಣ್ಣೆದುರಿಗೆ ಬರುತ್ತೆ. ಹಂಗಾಗಿ ಸ್ನೇಹಿತರೆ, ಭಾರತವು ಜಾಗತಿಕವಾಗಿ ಇವತ್ತು ಸಿಕ್ಸ್ತ್ ಪೊಸಿಷನ್ ಅಲ್ಲಿದೆ. ಏಷ್ಯಾ ಪೆಸಿಫಿಕ್ ಪ್ರದೇಶದಲ್ಲಿ ಬಂದ್ರೆ ಅತಿ ಹೆಚ್ಚು ವಿಶ್ವ ಪರಂಪರೆ ತಾಣಗಳನ್ನು ಹೊಂದಿರೋ ರಾಷ್ಟ್ರಗಳಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. ಹಂಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವಿಶ್ವ ಪರಂಪರೆಯ ಸಮಾವೇಶವನ್ನ ನೂರ ತೊಂಬತ್ತಾರು ರಾಷ್ಟ್ರಗಳು ಸೇರಿ ಇವತ್ತು ಅನುಮೋದನೆಗೊಂಡಿರ್ತಕ್ಕಂಥದ್ದು ಬಹಳ ಖುಷಿಯಾದ ವಿಚಾರ. ಹಾಗಾಗಿ ಭಾರತ ವಿಶ್ವ ಪರಂಪರೆಯ ತಾತ್ಕಾಲಿಕ ಪಟ್ಟಿಗಳಲ್ಲಿ ನೀವು ನೋಡ್ತಾ ಹೋದ್ರೆ ಭಾರತ ಅನೇಕ ಸ್ಥಳಗಳನ್ನ ಕೂಡ ಇವತ್ತು ನಾಮಿನೇಟ್ ಮಾಡಿತ್ತು. ಅದರಲ್ಲಿ ಈಗ ಅರವತ್ತೆರಡು ತಾಣಗಳನ್ನ ನಾಮಿನೇಟ್ ಮಾಡಿದ್ವಿ. ಅದರಲ್ಲಿ ನಲವತ್ನಾಲ್ಕು ಪ್ರಶಸ್ತಿಗಳು ನಮಗೆ ಬಂದಿದೆ. ಭವಿಷ್ಯದಲ್ಲಿ ಯಾವುದೇ ತಾಣವನ್ನು ಕೂಡ ವಿಶ್ವ ಪರಂಪರೆ ಆಸ್ತಿಯನ್ನ ಪರಿಗಣಿಸಲು ಕಡ್ಡಾಯ ಮಿತಿಯನ್ನ ಹಾಕಲಾಗಿದೆ. ಪ್ರತಿ ವರ್ಷ ಪ್ರತಿ ರಾಜ್ಯ ಆ ರಾಜ್ಯ ಪಕ್ಷವು ಕೂಡ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿಸಲಿಕ್ಕೆ ಅನೇಕ ರೀತಿಯ ಈ ತರದ ತಾಣಗಳನ್ನ ಕಳಿಸ್ತಾ ಇದ್ದಾರೆ. ಹಂಗಾಗಿ ಕೇವಲ ಒಂದು ತಾಣವನ್ನ ಮಾತ್ರ ಪ್ರಸ್ತಾವನೆ ಕಳಿಸ್ಬೇಕು ಅಂತ ಹೇಳಿ ಈ ಸಾರಿ ಯುನೆಸ್ಕೋ ನಮಗೆ ವರದಿ ಮಾಡಿದೆ. ಹಾಗಾಗಿ ಇಂಥ ಅದ್ಭುತವಾದಂತ ವಿಡಿಯೋಗಳೇನಾದ್ರೂ ಬರ್ತವೆ ಅಂದ್ರೆ ಅದು ರಮೇಶ್ ಸಾರು ಸ್ಫೂರ್ತಿ ಅಕಾಡೆಮಿಯಿಂದ ನಿಮ್ಗೋಸ್ಕರ ಕೊಡ್ತಾ ಇರ್ತಾರೆ. ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ಚಾನಲ್ಗೆ ಬಿಗ್ಗೆಸ್ಟ್ ಹೆಲ್ಪ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. Thank you once again. ನಿಮ್ಗೋಸ್ಕರ ಕೂಡ ಇಂಥ ಅದ್ಭುತವಾದಂತ ವಿಚಾರಗಳನ್ನ ಕೊಟ್ಟಿದ್ದೇನೆ.
ಇವುಗಳನ್ನ ಎಂಜಾಯ್ ಮಾಡ್ತಾ ಇದ್ದೀರಿ. ಈ ಎಂಜಾಯ್ಮೆಂಟು ನಿಮ್ಗೆ ಹಾಗೆ ಉಳಿಬೇಕು ಅನ್ನೋದೇ ಆದ್ರೆ ಈ ಒಂದು ಅದ್ಭುತವಾದಂತ ಶಕ್ತಿ ಏನಿದೆ ಭಾರತದ ಮರಾಠ ಮಿಲಿಟರಿ ಭೂದೃಶ್ಯಗಳು, ಇವುಗಳನ್ನ ಮರಿಬೇಡಿ. ಭಾರತದ ನಲವತ್ನಾಲ್ಕನೇ ಪ್ರಶಸ್ತಿಯಾಗಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರ್ಪಡೆಯಾಗಿದೆ. ಹಂಗಾಗಿ ಸ್ವರಾಜ್ಯ, ಸ್ವಭೂಮಿ, ಸ್ವ ಹೋರಾಟ ಈ ತರದ ಒಂದು ಪ್ರತಿಕೃತಿಗೆ ಹೆಸರಾದಂತವರು ಶಿವಾಜಿ ಮಹಾರಾಜ್. ಇಂಥ ಶಿವಾಜಿ ಮಹಾರಾಜನ್ನ ನೆನಪಿಸಿಕೊಳ್ಳುವಂತಹ ಅದ್ಭುತವಾದ ವಿಚಾರಗಳು ನಮ್ ಕಣ್ಣೆದುರಿಗೆ ಬರಬೇಕು ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Stay with us Ramesh sir. Thank you, bye.